ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮನೆ ಕಟ್ಟಬೇಕಾದ್ರೆ ಕಾಲಮ್ಸು ಎಷ್ಟು ಮುಖ್ಯ ಮತ್ತು ಕಾಲಮ್ಸ್ ವಾಸ್ತು ಪ್ರಕಾರ ಇರಬೇಕಾ, ಎಷ್ಟು ನಂಬರ್ಸ್ ಇರಬೇಕು ವಾಸ್ತು ಪ್ರಕಾರ ಅಂತ ತಿಳ್ಕೊಳ್ಳೋಣ. ಒಂದು ಮನೆ ಕಟ್ಟಬೇಕಾದ್ರೆ ಕಾಲಮ್ಸು ತುಂಬ ಮುಖ್ಯ ಆಗುತ್ತೆ. ಅದು ಇಡೀ ಬಿಲ್ಡಿಂಗ್ ಲೋಡ್ನ ಕ್ಯಾರಿ ಮಾಡುತ್ತೆ ಮತ್ತು ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಮಾಡುತ್ತೆ. ಸೊ ನಾವು ಒಂದು ಕಾಲಮ್ ಡಿಸೈನ್ ಮಾಡಬೇಕು, ಒಂದು ಕಾಲಮ್ ಪ್ಲೇಸ್ ಮಾಡಬೇಕು ಅಂದರೆ ಅದನ್ನು ಎಷ್ಟು ನಂಬರ್ಸಲ್ಲಿ ಪ್ಲೇಸ್ ಮಾಡಬೇಕು ವಾಸ್ತು ಪ್ರಕಾರ, ಆ ಸ್ಟ್ರಕ್ಚರ್ ಲೋಡ್ ಹೇಗೆ ಕ್ಯಾರಿ ಮಾಡಿ, ಎಲ್ಲಿ ಪ್ಲೇಸ್ ಮಾಡಿದ್ರೆ ಹೇಗೆ ಕ್ಯಾರಿ ಮಾಡುತ್ತೆ ಲೋಡು ಅನ್ನೋದನ್ನು ನಾವೆಲ್ಲ ಗಮನದಲ್ಲಿಟ್ಕೊಂಡು ಕಾಲಮ್ಸನ್ನು ಡಿಸೈಡ್ ಮಾಡಬೇಕು ಮತ್ತು ವಾಸ್ತು ಪ್ರಕಾರನೂ ಕಾಲಮ್ಸನ್ನು ಕೊಡಬೇಕು. ನೀವು ವಾಸ್ತು ಪ್ರಕಾರ ಕಾಲಮ್ಸನ್ನು ಕೊಟ್ಟರೆ ಆ ಮನೆ ಸಮೃದ್ಧಿಯಾಗಿರುತ್ತೆ ಮತ್ತು ಆ ಮನೆಯಲ್ಲಿ ಶಾಂತಿ ಯಾವಾಗಲೂ ಇರುತ್ತೆ ಅನ್ನೋದು ಒಂದು ನಂಬಿಕೆ. ಅದಕ್ಕೆ ನಾವು ಈಗ ಸ್ಟ್ರಕ್ಚರಲ್ ಇಂಜಿನಿಯರಿಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಆ ಬಿಲ್ಡಿಂಗ್ ಪ್ಲ್ಯಾನ್ ನೋಡಿಕೊಂಡು, ಆ ಡಿಸೈನ್ ನೋಡಿಕೊಂಡು, ಎಷ್ಟು ಫ್ಲೋರ್ಸ್ ಇದೆ ನೋಡಿಕೊಂಡು ನೋಡಿಕೊಂಡು ಅವರು ಕಾಲಮ್ಸ್ನ ಕೊಡ್ತಾರೆ. ಮತ್ತು ನಾನು ಆವಾಗಲೇ ಹೇಳ್ದಾಗೆ ಕಾಲಮ್ಸು ಎಷ್ಟು ನಂಬರ್ಸ್ ಇರಬೇಕು, ಅದು ಬೆಸದಲ್ಲಿರಬೇಕಾ ಸಮದಲ್ಲಿರಬೇಕಾ ಅಂದರೆ ಕಾಲಮ್ಸು ಯಾವಾಗಲೂ ಸಮ ನಂಬರ್ಸಲ್ಲಿ ಕೊಡಬೇಕು. ಅಂದರೆ ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು, ಇಪ್ಪತ್ತು ಈ ಥರ ಯಾವಾಗಲೂ ಕಾಲಮ್ಸ್ನ ಬೆಸ ಸಾರಿ ಸಮ ನಂಬರ್ಸಲ್ಲೇ ಕೊಡಬೇಕು. ಸೊ ನಾನು ಇಲ್ಲಿ ಕರ್ಸರಲ್ಲಿ ತೋರಿಸ್ತಿದ್ದೀನಿ ನೋಡಿ, ಇದೇ ಕಾಲಮ್ಸ್ ಏನು ರೆಡ್ ಕಲರ್ ಇದೆಯಲ್ಲ ಇದೇ ಕಾಲಮ್ಸು. ಸೊ ಅದಕ್ಕೆ ನೀವು ಒಂದು ಮನೆ ಕಟ್ಟಬೇಕಾದ್ರೆ ನೀವು ಏನು ಕಾಲಮ್ಸ್ನ ಪಿಲ್ಲರ್ಸ್ನ ಕೊಡ್ತಾ ಇದ್ದೀರಾ ಅಂದರೆ ಅದನ್ನು ಯಾವಾಗಲೂ ನೀವು ಸಮ ನಂಬರ್ಸಲ್ಲೇ ಕೊಡೋಕ್ಕೆ ಟ್ರೈ ಮಾಡಿ, ಅಂದರೆ ಇವನ್ ನಂಬರ್ಸಲ್ಲೇ ಕೊಡೋಕ್ಕೆ ಟ್ರೈ ಮಾಡಿ. ಆಮೇಲೆ ಅದನ್ನು ಸ್ಟ್ರಕ್ಚರಲ್ ಇಂಜಿನಿಯರ್ಸಿಗೂ ಅಷ್ಟೇ, ನಾವು ಇಲ್ಲ ಯಾರು ಸಿವಿಲ್ ಇಂಜಿನಿಯರ್ಸಿಗೂ ಅಷ್ಟೇ ಹೀಗೆ ಹೇಳಿದ್ರೆ, ಈಗ ಇಲ್ಲ ನನಗೆ ಇವನ್ ನಂಬರ್ಸಲ್ಲೇ ಬೇಕು, ಸಮ ನಂಬರ್ಸಲ್ಲೇ ಬೇಕು ಅಂದರೆ ಹಾಗೆ ಅವರು ಎಲ್ಲೆಲ್ಲಿ ಕಾಲಮ್ ಬರ್ಬೋದು, ಹೇಗೆ ಲೋಡ್ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು ಅನ್ನೋದನ್ನು ಪ್ಲ್ಯಾನ್ ಮಾಡಿಕೊಂಡು ಅವರು ಕೊಡ್ತಾರೆ. ನಾನು ತೋರಿಸ್ತಿರೋ ಈ ಪ್ಲ್ಯಾನಲ್ಲಿ ಇಲ್ಲಿ ಇವರು ಹನ್ನೆರಡು ಕಾಲಮ್ಸ್ನ ಕೊಟ್ಟಿದ್ದಾರೆ. ಇಲ್ಲಿ ಮೂರು, ಇಲ್ಲಿ ಮೂರು, ಇಲ್ಲಿ ಮೂರು, ಹನ್ನೆರಡು ಕಾಲಮ್ಸ್. ಸೊ ಸಮದಲ್ಲಿ ಕೊಟ್ಟಿದ್ದಾರೆ. ಹೀಗೆ ಕಾಲಮ್ಸ್ನ ಅವರು ಹೇಗೆ ಕೊಟ್ಟಿದ್ದಾರೆ ಅಂದರೆ ಲೋಡ್ ಹೇಗೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ ನೋಡಿಕೊಂಡು ಕೆಲವೊಂದು ಕಡೆ ಹಾರಿಜೆಂಟಲಾಗಿ ಕೊಟ್ಟಿದ್ದಾರೆ, ಕೆಲವೊಂದು ಕಡೆ ವರ್ಟಿಕಲಾಗಿ ಕೊಟ್ಟಿದ್ದಾರೆ. ಈಗ ನೋಡಿಕೊಂಡು ಪ್ಲ್ಯಾನ್ನ ನಾವು ಮಾಡಬೇಕಾಗತ್ತೆ, ಕಾಲಮ್ಸು ಕೊಡಬೇಕಾಗತ್ತೆ. ಸ್ನೇಹಿತರೆ, ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Thank you.